ಎಲ್ರಿಗೂ ನಮಸ್ತೆ. Welcome to Geeta jagat savanur ಚಾನಲ್ಗೆ ಸ್ವಾಗತ ತಮಗೆಲ್ರಿಗೂ. ಸೊ ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ ತಿಳುವಳಿಕೆ ಮತ್ತು ತಪ್ಪು ತಿಳುವಳಿಕೆ ಇವೆರಡರ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅಂತೇಳಿ. ಹಾಗಾದರೆ ಸಮಾಜದಲ್ಲಿ ನಾವೇನು ಮಾಡ್ತಾ ಇರ್ತೀವಿ ಅಂತಂದ್ರೆ ಬದುಕಬೇಕಾಗಿರ್ತೈತಿ, ಸಮಾಜಮುಖಿಯಾಗಿ ಕೆಲಸ ಮಾಡಬೇಕಾಗಿರ್ತೈತಿ. ಸೊ ಅಂಥ ಸಂದರ್ಭದಲ್ಲಿ ತಿಳುವಳಿಕೆ ಮತ್ತು ತಪ್ಪು ತಿಳುವಳಿಕೆಯನ್ನು ನಾವು ಮಾಡ್ತಾ ಇರ್ತೀವಿ, ಮಾಡ್ಕೊತಾ ಇರ್ತೀವಿ. ಹಾಗಾದರೆ ತಿಳುವಳಿಕೆ ಅಂತಕ್ಕಂಥದ್ದು ಯಾವಾಗ ಬರ್ತೈತಿ, ಅದರಿಂದ ಏನು ಪ್ರಯೋಜನ, ತಪ್ಪು ತಿಳುವಳಿಕೆಯಿಂದ ಆಗ್ತಕ್ಕಂತಹ ನಷ್ಟ ಏನು ಅಂತಕ್ಕಂಥ ವಿಚಾರವಾಗಿ ಹೇಳೋದಾದ್ರೆ, ತಿಳುವಳಿಕೆ ಅಂತಕ್ಕಂಥದ್ದು ಯಾವುದೇ ವಿಷಯ, ವ್ಯಕ್ತಿ, ಸ್ಥಳ ಇದ್ರ ಬಗ್ಗೆ ನಾವು ವಸ್ತುವಿನ ಬಗ್ಗೆ ಸರಿಯಾದ ಜ್ಞಾನವನ್ನು ಹೊಂದದೇ ಇದ್ದಾಗ ಏನಾಗ್ತೈತಿ, ತಪ್ಪು ತಿಳುವಳಿಕೆ ಉಂಟಾಗ್ತೈತಿ. ಸೊ ಆ ತಪ್ಪು ತಿಳುವಳಿಕೆಯಿಂದ ಏನಾಗ್ತೈತಿ ಅಂತ ಹೇಳಿದ್ರೆ ವ್ಯಕ್ತಿ ವ್ಯಕ್ತಿಗಳ ನಡುವೆ ದ್ವೇಷ ಭಾವನೆ ಉಂಟಾಗ್ತೈತಿ. ಆ ಒಂದು ಸ್ಥಳದ ಬಗ್ಗೆ ಏನಪ್ಪ ಅಂತಂದ್ರೆ ನಂಬಿಕೆನೇ ಹೋಗ್ಬಿಡ್ತೈತಿ, ವಸ್ತುವಿನ ಬಗ್ಗೆ ನಂಬಿಕೆ ಇಲ್ದಂಗೆ ಆಗ್ತೈತಿ. ಸೊ ನಾವೇನು ಮಾಡ್ತೀವಿ ಅಂತಂದ್ರೆ ಬೇರೊಬ್ಬರಿಗೆ ಹೇಳಬೇಕಾದ್ರೆ ಏನು ಮಾಡ್ತೀವಿ ಅಂದ್ರೆ ನೆಗೆಟಿವ್ ಆಗಿ ಹೇಳ್ಬಿಡ್ತೀವಿ. ಸೊ ಆ ವಸ್ತು ಸರಿ ಇಲ್ಲ, ಆ ವ್ಯಕ್ತಿ ಸರಿ ಇಲ್ಲ, ಆ ಸ್ಥಳ ಚೆನ್ನಾಗಿಲ್ಲ ನೋಡಲಿಕ್ಕೆ ಅಂತೇಳಿ. ಸೊ ಈ ರೀತಿಯಾಗಿ ತಪ್ಪು ತಿಳುವಳಿಕೆಯನ್ನು ನಾವು ಮಾಡ್ಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಆ ಎಲ್ಲ ಒಂದು ವಿಷಯಗಳ ಬಗ್ಗೆನೂ ಸಹಿತ ನಾವೇನು ಮಾಡ್ತೀವಿ, ನೆಗೆಟಿವ್ ಆಗಿ ಮತ್ತೊಬ್ಬರಿಗೂ ಹೇಳ್ತೇವೆ ಸಹಿತ, ನಾವು ಸಹಿತ ತಿಳ್ಕೊಂಡ್ಬಿಡ್ತೀವಿ. ಅದೇ ವಿಷಯ, ವ್ಯಕ್ತಿ, ವಸ್ತು, ಸ್ಥಳದ ಬಗ್ಗೆ ಸರಿಯಾದ ಮಾಹಿತಿಯನ್ನು ನಾವು ತಗೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ ಬೇರೊಬ್ಬರಿಗೂ ಸಹಿತ ನಾವು ಪಾಸಿಟಿವ್ ಆಗಿ ಇಲ್ಲಿ ಡೈರೆಕ್ಷನ್ ಮಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಅಂದ್ರೆ ನಾವು ತೆಗೆದುಕೊತಕ್ಕಂಥ ವಿಷಯ ಸರಿಯಾದ ಜ್ಞಾನವನ್ನು ನಾವು ಪಡೆದುಕೊಂಡಾಗ, ಪಡೆದಿದ್ದೇ ಆದಲ್ಲಿ ಏನಾಗ್ತೈತಿ ಅಂತ ಹೇಳಿದ್ರೆ ಬೇರೊಬ್ಬರಿಗೂ ಸಹಿತ ನಾವೇನು ಮಾಡ್ತೀವಿ, ಸರಿಯಾದ ಮಾಹಿತಿಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತೈತಿ. ಅದಕ್ಕಾಗಿ ನಾವು ಸಮಾಜದಲ್ಲಿ ನಾವೆಲ್ಲರೂ ಏನು ಮಾಡ್ತಿರ್ತೀವಿ ಅಂತ ಹೇಳಿದ್ರೆ ಒಬ್ಬರಿಗೊಬ್ಬರು ಸಹಾಯ ಹಸ್ತವನ್ನು ಕೇಳ್ತಾ ಇರ್ತೇವೆ, ಸಹಾಯ ಹಸ್ತವನ್ನು ನೀಡ್ತಾ ಇರ್ತೇವೆ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಪ್ರತಿಯೊಬ್ಬರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಹೊಂದುವುದು ಅತ್ಯವಶ್ಯಕವಾಗಿರ್ತೈತಿ. ಒಂದು ವೇಳೆ ನಾವೇನಾದರೂ ತಪ್ಪು ತಿಳುವಳಿಕೆಯನ್ನು ಹೊಂದಿದ್ದೇ ಆಯ್ತು ಅಂತಂದ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ ತೊಂದರೆ ಅನುಭವಿಸ್ಲಿಕ್ಕೆ ಇಲ್ಲಿ ಸಾಧ್ಯ ಆಗ್ತೈತಿ. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನು ಮಾಡಬೇಕು ಅಂತಂದ್ರೆ ಸರಿಯಾದ ಮಾಹಿತಿಯನ್ನು, ಸರಿಯಾದ ಜ್ಞಾನವನ್ನು ಹೊಂದ್ಕೊಂಡು ಏನು ಮಾಡಬೇಕು, ಮುನ್ನಡೆಸ್ಬೇಕಾಗ್ತೈತಿ ತಮ್ಮ ಕೆಲಸ ಕಾರ್ಯಗಳನ್ನು. ಸೊ ನೋಡ್ರಿ, ಪ್ರತಿದಿನವೂ ಸಹಿತ ಇಂತಹ ಅವಘಡಗಳು ಸಾಕಷ್ಟು ಆಗ್ತಿರ್ತಾವೆ. ನನ್ನನ್ನು ಹಿಡ್ಕೊಂಡು ಸಾಕಷ್ಟು ತಪ್ಪು ತಿಳುವಳಿಕೆಯನ್ನು ಮಾಡ್ಕೊಂಡಿರ್ತೀವಿ, ಸರಿಯಾದ ಮಾಹಿತಿಯನ್ನು ಪಡೆದುಕೊಂಡಿರಂಗಿಲ್ಲ. ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ತೊಂದರೆ ಅನುಭವಿಸ್ತೀವಿ. ಸೊ ಇಂಥ ನೋಡ್ರಿ, ತಪ್ಪು ತಿಳುವಳಿಕೆಯಿಂದ ಸಾಕಷ್ಟು ಏನಪ್ಪ ಅಂದ್ರೆ ಸಂಸಾರಗಳು, ಕುಟುಂಬಗಳು, ಮನೆತನಗಳು, ಊರುಗಳು, ದೇಶಗಳು ಏನಪ್ಪ ಅಂದ್ರೆ ಅವನತಿಯನ್ನು ಹೊಂದಿರತಕ್ಕಂತಹ ಉದಾಹರಣೆಗಳನ್ನ ನಾವು ನೋಡ್ತೀವಿ. ಅದಕ್ಕಾಗಿ ಒಬ್ಬ ವ್ಯಕ್ತಿ, ವಿಷಯ, ವ್ಯಕ್ತಿ, ಆಮೇಲೆ ವಸ್ತು, ಇದ್ರ ಇವೆಲ್ಲವುಗಳ ಬಗ್ಗೆ ಏನು ಮಾಡಬೇಕು ಅಂದ್ರೆ ಸರಿಯಾದ ಮಾಹಿತಿಯನ್ನು ಕೇಳ್ಕೋಬೇಕು. ಯಾರೋ ಏನೋ ಹೇಳಿದರು ಅಂಥೇಳಿ ಅವರ ಒಂದು ವಿಚಾರವನ್ನು ಇಟ್ಕೊಂಡು ಇಲ್ಲಿ ತಪ್ಪನ್ನು ಮಾಡದೆ ಏನು ಮಾಡಬೇಕು, ನಾವೇ ಸ್ವತಃ ಕೂಲಂಕುಷವಾಗಿ ಏನು ಮಾಡಬೇಕು, ಮಾಹಿತಿಯನ್ನು ಕಲೆ ಹಾಕಬೇಕು. ಅಂದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಆ ತಪ್ಪು ತಿಳುವಳಿಕೆಯಿಂದ ನಾವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಪ್ರತಿಯೊಬ್ಬರು ಸಹಿತ ನಿಮ್ಮ ನಿಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳು ಬಂದಿರ್ತಾವೆ. ಇದೇ ವಿಷಯವಾಗಿ ನೀವು ಸಹಿತ ಸರಿಯಾದ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಂಡು ಏನು ಮಾಡ್ರಿ ಅಂತಂದ್ರೆ ಈ ಒಂದು ತಪ್ಪು ತಿಳುವಳಿಕೆಯಿಂದ ಎಲ್ಲರೂ ಏನಪ್ಪ ಅಂತಂದ್ರೆ ಪಾರಾಗ್ರಿ ಅಂತ ಹೇಳ್ತಾ, ಸೊ ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ತೆ.